ಅಂದರೆ ಸರ್, ಈಗ ನೀವು ಚಂದ್ರಗ್ರಹ ಸೂರ್ಯದ ಬಗ್ಗೆ ಸುಮಾರು ಹೇಳಿದ್ರಿ, ಮತ್ತು ಚಂದ್ರಗ್ರಹಕ್ಕೆ ಸಂಬಂಧಪಟ್ಟಂಗೂ ಸಾಕಷ್ಟು ವಿಚಾರಗಳಿದ್ದಾವೆ.
ಹಾಂ ಹ್ಞೂ
ತುಂಬ ಗೌಪ್ಯ. ನಮ್ಮ ಸೈಂಟಿಸ್ಟು ಕೂಡ ತುಂಬ ರಾಕೆಟ್ಗಳು ಇವೆಲ್ಲ ಉಡಾವಣೆ ಮಾಡ್ತಾನೆ ಇದ್ದಾರೆ.
ಹೌದು ಹೌದು.
ಅಲ್ಲಿ ಏನಿದೆ ಏನಿದೆ ತಿಳ್ಕೊಬೇಕು ಅಂತೇಳಿ ಮೊನ್ನೆ ಮೊನ್ನೆ ನಮ್ಮ ಇಸ್ರೋನವರು ಕೂಡ ಒಂದು ಉಡಾವಣೆ ಮಾಡಿದ್ರು. ಅದರದ್ದು ಅಂದರೆ ಬ್ಲ್ಯಾಕ್ ಶೇಪ್ ಇರೋ ಅಂಥ ಒಂದು ಸೈಡು ಹೋಗಬೇಕು ಅಂತೇಳಿ, ಅದು ಕೂಡ ಫೇಲ್ಯೂರ್ ಆಯಿತು. ಅಂದರೆ ತುಂಬ ಕುತೂಹಲ, ಚಂದ್ರನಲ್ಲಿ ಏನಿದೆ ಮತ್ತು ಅಲ್ಲಿಂದ ಮಣ್ಣನ್ನು ತರಬೇಕು, ತಗೊಂಬಂದು ನಮ್ಮ ಸೈಂಟಿಸ್ಟುಗಳು ಅದರಲ್ಲಿ ಏನೋ ಒಂದು ಅಧ್ಯಯನಗಳು ಮಾಡೋದು, ಇವೆಲ್ಲ ಒಂದಷ್ಟು ನಡೀತಾ ಇದೆ. ಚಂದ್ರಗ್ರಹಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ವಿಚಾರ ತಿಳಿಸ್ತೀರಾ ಸರ್?
ಚಂದ್ರಗ್ರಹಕ್ಕೆ ಇವಾಗ ಅಲ್ಲಿರುತ್ತೆ ಇರ್ತಕ್ಕಂಥ ಮಣ್ಣನ್ನು ನಮ್ಗೆ ಯಾರು ಹೇಳಿದರು ಅದನ್ನು ತರಬೇಕು ಅಂತ? ಜೊತೆಗೆ
ಹ್ಞೂ
ಇವಾಗ ಅಲ್ಲಿ ಹೋಗಿ ನಮ್ಮ ಇಷ್ಟ ಬಂದಾಗ ಮಾಡ್ಬೋದಾ?
ಹ್ಞೂ ಹ್ಞೂ ಹ್ಞೂ
ಅಲ್ಲೇನು ನಿಯಮ ಇರುತ್ತೆ ಅನ್ನೋದು ತಿಳ್ಕೊಬೇಡ್ವಾ? ಹಾಂ, ಅಲ್ಲಿ ಜೀವರಾಶಿ ಇಲ್ಲ, ಆಕ್ಸಿಜನ್ ಇಲ್ಲ ಅನ್ನೋದಕ್ಕೆ ಅದನ್ನು ತಿಳ್ಕೊಂಬಿಟ್ಟು ಅಲ್ಲಿ ಏನು ಬೇಕಾದ್ರೂ ಮಾಡ್ಬೋದು ಅಂತನಾ ನಾವು?
ಅಂದರೆ ನಮಗೆ ರೈಟ್ಸ್ ಏನೂ ಇಲ್ಲ ಅದರದ್ದು. ಹಾಂ ಹಾಂ ಯಾರೂ ಜೀವಿ ಇಲ್ಲ ಅಲ್ಲಿ, ವಾಸ ಮಾಡೋಕ್ಕೆ ಯೋಗ್ಯ ಇಲ್ಲ ಅದು ಜಾಗ.
ಹಾಂ ಹೌದು. ನಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಅಲ್ಲಿಗೆ ಹೋಗೋದಕ್ಕೆ?
ಹಾಂ ಹಾಂ
ಇವಾಗ ನಮ್ಮ ಇದಕ್ಕೆ ಗಡಿಗಳು ಒಂದು ರಾಜ್ಯಕ್ಕೇ ಗಡಿ ಮಾಡ್ಕೊಂಡಿರ್ತೀವಿ, ರಾಷ್ಟ್ರಕ್ಕೆ ಗಡಿ ಮಾಡ್ಕೊಂಡಿರ್ತೀವಿ.
ಬಾರ್ಡ್ರ್ ಇದೆ, ಬಾರ್ಡ್ರ್ಗಳು ಹಾಕ್ಕೊತೀವಿ.
ನೀವು ಬರಬಾರ್ದು ಹಾಗೆ, ಪಾಸ್ಪೋರ್ಟು ಅದು ಇದು ಇದು ಏನೇನು.
ಹೌದು,
ಹಾಂ ಹಾಂ ಅಲ್ವಾ?
ತುಂಬ ಇದೆ. ತಪ್ಸ್ಕೊಂಬಂದ್ರು ಹಿಡ್ದಾಕ್ಬಿಡ್ತಾರೆ, ಹಿಡ್ದಾಕ್ಬಿಡ್ತಾರೆ.
ಅಲ್ಲಿಗೆ ಯಾವ ಪಾಸ್ಪೋರ್ಟ್ ಕೊಟ್ಟರು, ಯಾರು ಕೊಟ್ಟರು? ಹಾಂ ಹಾಂ ಒಂದ್ಸರಿ ಅದಕ್ಕೆ ಹೇಳ್ತಿದ್ರಂತೆ ತಮಾಷೆ ಹೇಳೋದಕ್ಕೆ, ಹಾಂ
ಹ್ಞೂ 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 ಹ್ಞೂ
ಇದು ಚಂದ್ರನ ಮೇಲೆ ಹೋದರೆ ಅಲ್ಲಿ ಯಾರೋ ಇವರು ಬೇರೆ ದೇಶದವರು, ಹಾಂ ಅವರು ನಾವೇ first ಅಂದರೆ ಅಲ್ಲಿ ಇಲ್ಲ ಇನ್ನೊಬ್ಬ ಇದ್ನಂತವನು, ನಾನು ಟೀ ಅಂಗಡಿ ಇಟ್ಟಿದ್ದೀನಿ ಅಂತ ಹೇಳಿದ್ದೆ.
ಹ್ಞೂ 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 ಹಾಂ ಅಂದರೆ ನೋಡಿ, ಎಲ್ಲಿ ಜೋಕ್ ಮಾಡಿರೋದು ಇದು.
<laughs> ಹಾಂ, ಟೀ ಬೇಕಾ?
ನೀಲ್ ಆರ್ಮ್ಸ್ಟ್ರಾಂಗ್ ಅಂತೇಳಿ ಅವರು ಅಮೇರಿಕದ್ದು ನಾಸಾ ಕಳಿಸಿದ್ದು ಒಬ್ಬರು ಅಂತೇಳಿ ಒಂದು ನಮಗೆ ಅಂದರೆ ಎಲ್ಲ ಕಡೆ ತೋರಿಸ್ತಾರೆ.
ಅಲ್ಲ ಹಾಂ ಹಾಂ
ಬಟ್ ಅಲ್ಲಿ ಹೋಗಿಲ್ಲ, ಅವರೆಲ್ಲ ಫೇಕ್ ಮಾಡಿದ್ರು, ಎಲ್ಲೋ ಬೇರೆ ಕಡೆ ಆ ಥರ ಒಂದೊಂದು ಶೂಟಿಂಗ್ ಮಾಡಿ ಅದನ್ನು ಸುಮ್ಮನೆ ಫೇಕ್ ಮಾಡಿ ಹಾಕಿದ್ದಾರೆ ನ್ಯೂಸು ಅಂತೇಳಿ ಕೆಲವರು ಹೇಳ್ತಾರೆ. ಬಟ್ ಅದ್ರ ಸತ್ಯಾಸತ್ಯತೆ ಗೊತ್ತಿಲ್ಲ, ಅದನ್ನು ಅವರೇ ನಾಸಾದವರೇ ತಿಳಿಸ್ಬೇಕು, ಅಮೇರಿಕದವರು. ಇವೆಲ್ಲ ಘಟನೆಗಳು ನಡೀತಾವೆ ಸರ್.
ಹಾಗೆ.
ಹ್ಞೂ
ಯಾಕೆಂದರೆ ನಮ್ಮ ಈಗ ಕೇರಳದವರು ತುಂಬ ಎಂಟರ್ಪ್ರೈಸಿಂಗ್ ಅವರು.
ಹ್ಞೂ ಹ್ಞೂ
ಎಂಥ ಕಷ್ಟ ಜಾಗ ಇದ್ದರೂ ಕೂಡ ಅಲ್ಲಿ ಹೋಗಿ ವ್ಯಾಪಾರ ಅದು ಇದು ಕಷ್ಟಪಡ್ತಾರೆ ಅವರು.
ಬೇಕ್ರಿ ಇಟ್ಬಿಡ್ತಾರೆ ಕೇರಳದವರು.
ಒಳ್ಳೆ ಹಾರ್ಡ್ ವರ್ಕರ್ಸ್ ಅವರು.
ಮಯೂರ ಬೇಕ್ರಿಗಳು ಇವೆಲ್ಲ ಸುಮಾರು ಅವರು.
ಹಾರ್ಡ್ ವರ್ಕರ್ಸು, ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ.
ಹಾಂ
ಇವಾಗ ಟನಲ್ಲು ಇದೆಲ್ಲ ಇದು ಮಾಡಿದಾರಲ್ಲ, ಅವರಲ್ಲೇ ಅವರೇ ಜಾಸ್ತಿ ಮಾಡೋದು, ಒಳ್ಳೆ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾರ್ಡ್ ವರ್ಕರ್ಸ್ ಅವರು.
ಹ್ಞೂ
ಹಾಗೆ ಯಾಕೆಂದರೆ ಕೇರಳದಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ಜಾಸ್ತಿ ಯೂನಿಯನ್ಗಳು ಜಾಸ್ತಿ, ಅಲ್ಲಿ ಬೇರೆ ಫ್ಯಾಕ್ಟ್ರಿಗಳು ಬರೋದಕ್ಕೆ ಬಿಡಲ್ಲ ಅಲ್ಲಿ ಅಲ್ಲಿ.
ಹಾಂ, ಅವರೇನೇ ಮಾಡ್ಕೋತಾರೆ.
ಆದರೆ ಅವರು ಹೊರಗಡೆ ಬಂದರೆ ಚೆನ್ನಾಗಿ ಕೆಲಸ ಮಾಡ್ತಾರೆ ಅವರು.
ಹೌದು ಹೌದು.
ಹಾಗೆ ಸರಿ, ಒಂದ್ಸಲಿ ಅವರು ಹೀಗೆ ತಮಾಷೆಯಾಗಿ ಹೇಳ್ತಾಯಿದ್ರು, ಒಬ್ಬರು ನನ್ನ ಪೇಷಂಟ್ ಒಬ್ಬರಿದ್ದರು ಅವರು, ಅವ್ರು ನಾಯರ್ ಅಂತ.
ಹ್ಞೂ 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 ನಾಯರ್.
ಅವರು ಇಲ್ಲಿ ಪೀಣ್ಯದಲ್ಲೇ ಅವರು ಇಂಡಸ್ಟ್ರಿ ಇತ್ತು.
ಹ್ಞೂ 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 ಹ್ಞೂ
ಅವರು ಇಟ್ಟಿರಬೇಕಾದ್ರೆ ಅವರು ನನಗೆ ಜಾಸ್ತಿ ಪರಿಚಯ ಬರ್ತಾಯಿದ್ರು ನನ್ನ ಪೇಷಂಟ್ ಅವರು.
ಹ್ಞೂ ಹ್ಞೂ ಹ್ಞೂ
ಹೀಗೆ ಯಾವತ್ತೋ ಮಾತಾಡ್ತಾ ಇರ್ಬೇಕಾದ್ರೆ ಅವರು ಹೇಳಿದರು, ಅಯ್ಯೋ ಡಾಕ್ಟ್ರೇ ತುಂಬ ಲೇಬರ್ ಪ್ರಾಬ್ಲಮ್ ಬಂದುಬಿಟ್ಟಿದೆ ಇವಾಗ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಕೆಲಸಕ್ಕೆ ಬರಲ್ಲ, ಇದು ಕಷ್ಟ ಇಲ್ಲಿ.
ಹ್ಞೂ ಹ್ಞೂ
ನಾನು ಹೇಳಿದೆ, ಅಲ್ಲ ನಾಯರ್, ನಿಮಗೇನಪ್ಪ ನಿಮ್ಮ ಕೇರಳದಲ್ಲಿ ಮಲಯಾಳಿಗಳಿದ್ದಾರೆ, ಒಳ್ಳೆ ಹಾರ್ಡ್ ವರ್ಕರ್ಸ್ ಅವರು, ಒಳ್ಳೆ ಕೆಲಸ ಮಾಡೋರು ಇದ್ದಾರೆ ಅಂತ.
ಹ್ಞೂ ಹ್ಞೂ
ನಿಜ ನೀವು ಹೇಳಿದ್ದು, ಕೆಲಸ ಮಾಡ್ತಾರವರು, ನಾನು ಅವ್ರನ್ನ ತಗೊಳ್ಳಲ್ಲ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂದೆ, ನಾನೇನಾದರೂ ಅವ್ರನ್ನ ತಗೊಂಡ್ರೆ ಕೆಲಸ ಮಾಡ್ತಾರೆ ಒಂದು ದಿವಸ, ಎರಡನೇ ದಿವಸ ಒಂದು ಬಾವುಟ ಬರುತ್ತೆ ಅಂತ ಹೇಳಿದರು.
ಯಾಕೆ? ಹಾಂ. ಹ್ಞೂ ಯೂನಿಯನ್ ಮಾಡ್ಕೋತಾರೆ, ಯೂನಿಯನ್ ಮಾಡ್ಕೋತಾರೆ.
ಹಾಂ, ಯೂನಿಯನ್ನು
ಹಾಂ.
ಆಯಿತು.
ಹ್ಞೂ
ಆಮೇಲೆ ಹೇಳಿದೆ, ಓ ಹಾಗಾದರೆ ಮತ್ತೆ ಏನು ಮಾಡ್ತೀರಾ?
ಹ್ಞೂ
ಈ ತಮಿಳ್ನಾಡಿಂದ ಅದು ಇದು ಆಂಧ್ರದಿಂದ ಬರ್ತಾರೆ, ಅವರು ಪರವಾಗಿಲ್ಲ ಕೆಲಸ ಮಾಡ್ತಾರೆ ಅವರು, ಆದರೆ ಅವರು ರಜಾದ ಇದ್ದಾಗ ಹೋಗ್ತಾರೆ ಅವರು ಅಂತ.
ಹ್ಞೂ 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 ಹ್ಞೂ
ಆಮೇಲೆ ಎಲ್ಲರಿಗಿಂತ ಲೋಕಲ್ಲು ನಮ್ಮ ಕನ್ನಡದವರು, ಅವರು ಒಳ್ಳೆಯವರವರು ತುಂಬ,
ಹ್ಞೂ ಹ್ಞೂ
ಏನೂ ತೊಂದರೆ ಕೊಡಲ್ಲ ಅವರು, ಭಾಳ ಇದಾಗಿರ್ತಾರೆ, ನೀಟಾಗೆಲ್ಲ ಬಟ್ಟೆ ಎಲ್ಲ ಹಾಕ್ಕೊಂಬಂದು
ಹ್ಞೂ ಹ್ಞೂ
ಕೂತ್ಕೊಡ್ತಾರೆ. ಒಂದೆರಡು ಮೂರು ಸರಿ 1 ಬೈಟು ಕಾಫಿ ಕುಡಿಯೋಕ್ಕೆ ಹೋಗ್ತಾರೆ, ಕೆಲಸ ಮಾತ್ರ ಮಾಡಲ್ಲ ಅಂತ.
ಹ್ಞೂ
ಎಷ್ಟು ಚೆನ್ನಾಗಿದೆ ನೋಡಿ.
ಎಲ್ಲ ಹೊಗಳ್ಬಿಟ್ಟು ಲಾಸ್ಟಲ್ಲಿ ಕೆಲಸ ಮಾಡಲ್ಲ ಅಂದ್ಬಿಟ್ರಲ್ಲ. ಹಾಂ,
Give respect, take respect, don't I won't work ಅಂತ.
ಬೇಡ ನಮಗೆ ಲೋಕಲ್ ಅವ್ರು ಬೇಡ ಅಂತ.
ಇವನು ಕಟ್ಕೊಂಡು ಏನು ಮಾಡಬೇಕು? ಹೌದು ಅಲ್ವೋ?
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅದು ಏನಾಯ್ತಂದರೆ, ನಮ್ಮ ಭಾವ ಒಬ್ಬರು ಅಲ್ಲಿ ಬೇರೆ ಕಡೆ ಕೆಲಸ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಅವ್ರಿಗೆ ಇಲ್ಲಿಗೆ ವರ್ಗ ಆಯಿತು.
ಹ್ಞೂ ಹ್ಞೂ
ಇಲ್ಲಿ ಅಚ್ಚುಗಾಲಿ ಕಾರ್ಖಾನೆ ಇದೆಯಲ್ಲ ಅಲ್ಲಿ ಪೀಣ್ಯ ಅಲ್ಲಿ.
ಹ್ಞೂ ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ. ಹಾಂ.
ಅವ್ರು ಬಂದಾಗ ಇಲ್ಲಿ ಯೂನಿಯನ್ ಅವರು ಎಲ್ಲ ಕೆಲವರು ಇದ್ದಾರೆ, ಕನ್ನಡ ಸಂಘಟನೆಯವರೆಲ್ಲ, ಓ ನಮ್ಮ ಕನ್ನಡದವರೇ ಬಂದಿದ್ದಾರೆ, ನಮ್ಮವ್ರು ಬಂದಿದ್ದಾರಪ್ಪ ಅಂತ ಹೇಳಿ ಅವ್ರನ್ನ ಭೇಟಿ ಮಾಡಿ ಅವರು ನಮ್ಮ ಭಾವ ಅವ್ರನ್ನ, ಸರ್ ನಮ್ಮ ಕನ್ನಡದವ್ರಿಗೆ ನೀವು ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿದರು.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಹೌದಪ್ಪ ಸರಿ, ಮುಂದೆ ಇವಾಗ ಜಾಹೀರಾತು ಬರುತ್ತೆ, ತುಂಬ ಕೆಲಸಗಳಿದೆ ಇಲ್ಲಿ, ಯಾಕೆಂದರೆ ಇಲ್ಲಿ ಎಲೆಕ್ಟ್ರಿಷಿಯನ್ನು, ವೆಲ್ಡರು, ಅದು ಇದು ಬೇಕಾದಷ್ಟು ಎಲ್ಲ ಕೆಲಸಗಳಿದೆ ಅಂತ.
ಹ್ಞೂ ಹ್ಞೂ
ಹಾಂ, ಆ ಅಡ್ವರ್ಟೈಸ್ಮೆಂಟ್ ಅದು ಎಲ್ಲರೂ ಹಾಕಿ, ನಾನು ನಿಮಗೆ ಪ್ರಿಫರೆನ್ಸ್ ಕೊಡ್ತೀನಿ, ನಮ್ಮ ಲೋಕಲ್ ಪೀಪಲ್ ಬರಲಿ ಮಾಡಲಿ ಅಂತ.
ಹ್ಞೂ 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 ಹ್ಞೂ. ಹೌದು.
ಅಡ್ವರ್ಟೈಸ್ಮೆಂಟ್ ಬಂತು, ಎಲ್ಲ ಹಾಕಿದರೆ ಎಲ್ಲ ಇಂಟರ್ವ್ಯೂಗೆಲ್ಲ ಎಲ್ಲರಿಗೂ ಬಂತಂತೆ.
ಹ್ಞೂ
ಬಂದರೆ
ಹ್ಞೂ
ಎಲ್ಲರೂ ಹಾಕಿದ್ದಂತೆ, ಆಂಧ್ರದವರು, UPನವರು, ಹೊರಗಡೆಯವರು, ತಮಿಳ್ನವರು ಎಲ್ಲ, ಇವರೆಲ್ಲ ಇಂಟರ್ವ್ಯೂಗೆ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ನಮ್ಮವರು ಯಾರೂ ಬಂದಿಲ್ಲವಂತೆ,
<laughs> ಇಂಟರ್ವ್ಯೂಗೆ ಬಂದಿಲ್ಲ.
ಬಂದಿಲ್ಲ.
ಹ್ಞೂ ಹ್ಞೂ
ಯಾಕೆ ಅಂದರೆ
ಹ್ಞೂ ಹ್ಞೂ
ಆಮೇಲೆ ಇವರು ನಮ್ಮ ಭಾವ ಹೇಳಿದರು, ಏನು ನಮ್ಮವ್ರು ಯಾರೂ ಬಂದೇ ಇಲ್ವಲ್ಲ
ಹ್ಞೂ ಹ್ಞೂ
ಹೇಳಿದೆ. ಆವಾಗ ಇದು ಏನು ಪ್ರೋತ್ಸಾಹ ಕೊಡೋಣ ಅಂತಂತ.
ಹ್ಞೂ.
ಅವರೇ ಇದು ಎಲೆಕ್ಟ್ರಿಷಿಯನ್ ಎಲ್ಲ ಕಷ್ಟಪಟ್ಟು ಕೆಲಸ ಮಾಡಬೇಕಲ್ಲ, ಹಾಂ, ಇವಾಗ ಇದು ಕ್ಯಾಮ್ರಾ ಇದೆಲ್ಲ ಇದು ಮಾಡಬೇಕಲ್ಲ, ಎಲ್ಲ ಮಾಡ್ಬೇಕು ಕೂತ್ಕೊಂಡು, ಸುಮ್ಮನೆ ಬಂದ್ಬಿಡುತ್ತಾ ಅದು?
ಹೌದು ಹೌದು. ಮಾಡಬೇಕು, ಆಗಲ್ಲ, ಮಾಡಬೇಕು.
ಹಾಂ, ಸರಿ, ಎಲ್ಲ ನೋಡಿದರೆ ಯಾರು ಒಬ್ಬೊಬ್ಬನ ಪತ್ತೆನೇ ಇಲ್ಲ.
ಹಾಂ. ಹ್ಞೂ
ಆಮೇಲೆ ಎಲ್ಲ ಅವರು ನಮ್ಮ ಬಾಬಾ ಅವರು ನೋಡಿ, ಏನ್ರಯ್ಯ ನೀವು ನಮ್ಮವ್ರಿಗೆ ಸಹ ಪ್ರೋತ್ಸಾಹ ಮಾಡಬೇಕು ಅಂತ ಒಬ್ಬನು ಇಂಟರ್ವ್ಯೂಗೆ ಬಂದಿಲ್ಲ.
ಹ್ಞೂ
ಸಾರ್ ಅದು ಹಾಗಲ್ಲ,
ಹ್ಞೂ
ನಮಗೆ
ಹ್ಞೂ.
ಕೂತ್ಕೊಂಡು ಕೆಲಸ ಮಾಡೋದು ಬೇಕು ಅಂತ ಅಫಿಷಿಯಲ್. ಹಾಂ, ಹೇಗೆ ಕುರ್ಚಿಯಲ್ಲಿ ಕೂತ್ಕೊಳ್ಳೋದು, 1 by 2 coffee ಯಾವಾಗ ಕುಡಿತಾ ಇರೋದು, ಹಾಂ ಹಾಂ, ಅದೇ ಇವಾಗ ಆಫೀಸ್ನಲ್ಲಿ ಆಗುತ್ತಲ್ಲ, ಹಾಂ, ಆ ಸೀಟ್ನಲ್ಲಿ ಇರೋದೇ ಇಲ್ಲ ಅವನು.
ಓಕೆ. ಹಾಂ ಹಾಂ. ಹೌದು. ಸುಮ್ಮನೆ ಸೈನಾಗಿ ಬರೋದು ಆ ಥರ. ಹ್ಞೂ
ಎಲ್ಲಿಗೆ ಹೋಗಿದ್ದಾರಪ್ಪ ಸಾಹೇಬ್ರು ಅಂದರೆ ಕಾಫಿಗೆ ಹೋಗಿದ್ದಾರೆ ಅಂತ.
ಹ್ಞೂ.
ಹಾಂ ಹಾಂ, ಹೌದು ಅಲ್ವೋ?
ಆ ಥರ ಆಗ್ಬಿಡುತ್ತೆ. ಹೌದು ಹೌದು ಹೌದು.
ಹಾಂ, ಆವಾಗ ಅದೇ ಅದಕ್ಕೇನೆ ಇವಾಗ ಇಲ್ಲಿ ಇವಾಗ ಬೇರೆಯವರು ಇಲ್ಲಿ ಬಂದು ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ಯಾಕೆ ಮಾಡಬಾರ್ದವರು?
ಹ್ಞೂ ಹ್ಞೂ.
ಅದು ಬೇರೆ ಇವರು ಜೋರು ಮಾಡೋದು, ಕನ್ನಡ ಇದು ನಾವೇ ಇರಬೇಕು ಅಂತ. ನೀವು ಕೆಲಸ ಮಾಡಲ್ವಲ್ಲ?
ಮಾಡೋದೇ ಇಲ್ಲಲ್ಲ.
ಹಾಂ
ಮೇನ್ ಮೇನ್ ಕೆಲಸ ಕೇಳ್ತೀರಾ, ಸಣ್ಣ ಪುಟ್ಟ ಬೇಡ ಅಂತೀರ, ಅವಾಗ ಹಂಗಾಗ್ಬಿಡುತ್ತೆ.
ಹಾಂ,
ಎಲ್ಲ ಮಾಡಬೇಕು.
ಇವಾಗ ಇಲ್ಲ, ಒಂದು ಆಟೋ ಸಿಕ್ಕೋಕ್ಕೆ ಕಷ್ಟ ಎಷ್ಟೋ ಸಲ. ನೀವು ಬರ್ತೀಯಾರಪ್ಪ ಅಂದರೆ ಬರಲ್ಲ ಅಂತಾರೆ, ಎಲ್ಲಿಗೆ ಬರಬೇಕು ಅಂತ ಕೇಳ್ತಾರೆ
ಆಟೋದವರು ಬರಲ್ಲ ಅಂತಾರೆ. ಅವ್ರು ಹೋಗೋ ದಾರಿಗೆ ಮಾತ್ರ, ಆಪೋಸಿಟು ಇಲ್ಲ ದೂರ ಇರೋ ಜಾಗಕ್ಕೆ ಇಲ್ಲ ಹತ್ತು ಕಡೆ ನಾವು ಬರಲ್ಲ ಅಂತಾರೆ, ಬರ್ತಾರೆ.
ಅಲ್ವಾ? ಹಾಂ, ಸರಿಯಲ್ಲ ಅದು. ಹಾಂ,
ಹ್ಞೂ
ಅದಕ್ಕೇ ನಮ್ಮದು ಇಲ್ಲಿ ಇವಾಗ ನೋಡಿ ನಮ್ಮ ಲೋಕಲ್ಲು ಪಾಪ್ಯುಲೇಷನ್ ಕಡಿಮೆ ನಮ್ಮದು
ಹ್ಞೂ. ಅಲ್ಲ, ಬೆಂಗಳೂರು ಆಲ್ಮೋಸ್ಟ್ ಈಗ ನಮ್ಮವರು ಇಲ್ಲ ಇಲ್ಲಿ.
ಇಲ್ಲ.
70% ಬೇರೆಯವರು ಇದ್ದರೆ ಒಂದು 30% ಜನ ಇರ್ಬೋದು ಬೆಂಗಳೂರಲ್ಲಿ. ಇನ್ನೆಲ್ಲ ಹೊರ್ಗಡೆಯವರೇ ಬಂದು ಇಲ್ಲಿ ಜೀವನ ಮಾಡ್ತಾವ್ರೆ.
ಅದಕ್ಕೆ ಅವನು ನಾಯರು ಅವಾಗ ಹೇಳ್ತಾನೆ, ನೋಡಿ ಸರ್ ಕನ್ನಡದವ್ರು ಒಳ್ಳೆಯವರು, give respect, take respect, ನಾನು ಕೆಲಸ ಮಾಡಲ್ಲ.
ಹ್ಞೂ.
ಹಾಂ, ನಿಮ್ಮನ್ನು ಕಟ್ಕೊಂಡು ಏನು ಮಾಡಬೇಕು ಅಂತ.
ಅಷ್ಟೇ, ಮರ್ಯಾದೆ ಕೊಡಿ, ಕೆಲಸ ಮಾಡಲ್ಲ ಅಷ್ಟೆ.
ಹಾಂ,
ಓ, ಈ ಥರ ಆಗ್ಬಿಟ್ಟೈತೆ ನಮಗೆ ಆಲ್ಮೋಸ್ಟ್ ಈಗ. ಹಂಗಾಗಿನೇ ಹೊರ್ಗಡೆನವ್ರು ಬಂದು ಇಲ್ಲಿ ತುಂಬ ಚೆನ್ನಾಗಿ ಜೀವನಗಳು ಕಟ್ಕೊಂಡಿದ್ದಾರೆ ಸರ್ ಇಲ್ಲಿ.
ಹಾಗೆ ಅಲ್ಲಿ ಆವಾಗ ಈ ಬದರಿ ಕೇದಾರ
ಹಾಂ. ಹ್ಞೂ
ಅಲ್ಲೆಲ್ಲ ಜನ ಹೋಗ್ತಿರ್ಲಿಲ್ವಲ್ಲ, ಅಲ್ಲಿ ಹೋದಾಗ ಅಲ್ಲಿ ಯಾರೋ ಅಂಗಡಿ ಇಟ್ಟಿಂತ, ಯಾರಪ್ಪ ಅಂತ ಮಲಯಾಳಿ ಟೀ ಅಂಗಡಿ ಇಟ್ಟಿದ್ದಂತೆ.
ಹ್ಞೂ ಹ್ಞೂ ಅಲ್ಲಿ ಕೂಡ ಹಾಂ, ಕೇರಳದ
ಹಾಂ, ಟೀ ರೆಡಿ ಇದೆ ಅಂತ. ಹಾಂ ಹಾಂ, ಅಲ್ಲಿ ಟೀ ರೆಡಿ ರೆಡಿ ಇದೆ,
ಚಂದ್ರಲೋಕಕ್ಕೆ ಹೋದರೂ ಅಲ್ಲೂ ಟೀ ಇರುತ್ತೆ. ನಮ್ಮ ಕೇರಳದವರು ಅಲ್ಲೊಂದು ಬೇಕ್ರಿಗೆ ಬಿಡ್ತಾರಂತ.
ಟೀ ಅಂಗಡಿ ಇಟ್ಟಿದ್ದಾರೆ. ಹಾಂ,
ಹ್ಞೂ ಹೌದು ಹೌದು.
ಅಂದರೆ ಅವ್ರ ಎಂಟರ್ಪ್ರೈಸಿಗೆ ಆಯಿತು ಅಲ್ಲಿಗೆ
ಅಂದರೆ ಎಲ್ಲೋ ಅಲ್ಲಿ ಆಗಲ್ಲ ಅಂತ ಕಾಲ ಆ ಜಾಗದಲ್ಲಿ ಇವರು ಇರ್ತಾರೆ ಅಂತ ಆಯಿತು ಆ ಥರ.
ಇರ್ತಾರೆ.
ಹಾಂ. ಆಮೇಲೆ ಯಾವ ವಿಚಾರ ಹೇಳಿದ್ರಿ ಸರ್ ನೀವು, ನಾಸಾದವರು ಮಣ್ಣೆಲ್ಲ ತಂದಿದ್ದಾರಲ್ಲ ಚಂದ್ರದ ಗ್ರಹದಿಂದ, ನೀವು ಹೇಳಿದ್ರಿ ಅದು ಪಿತೃಲೋಕ ಅಂತೇಳಿ, ಚಂದ್ರಲೋಕ.
ಹಾಂ, ಆ ಪಿತೃಲೋಕ ಅದು ಅದು ಏನು ಅಂದರೆ ಇಲ್ಲಿಂದ ದೇಹ ಬಿಟ್ಟವರು ಇದು.
ಹಾಂ.
ಅಲ್ಲ, ಬೇರೆಯವರು ಅದನ್ನೇ ಇದು ಮಾಡಲ್ಲ, ಅವ್ರಿಗೆ ಗೊತ್ತಾಗಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಪಿತೃಲೋಕ ಇದು ಅಂದರೆ ಇದು. ಆ ಪಿತೃಗಳು ಅಲ್ಲಿ ಹೋಗಿ ಮುಂದೆ ಅವರು ಹೋಗಬೇಕಾದ್ರೆ ಮುಂದಿನ ಜರ್ನಿಗೆ ಅಲ್ಲಿ ಹೋಗಿ ಆ ಸಣ್ಣ ಸಣ್ಣ ಇದಿದೆಯಲ್ಲ ಮಣ್ಣಿನ ಕಣಗಳಲ್ಲಿ ಕೂತ್ಕೋತಾರೆ ಅಲ್ಲಿ.
ಹ್ಞೂ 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 ಗೊತ್ತಾಗಲ್ಲ.
ಆ ಸೂಕ್ಷ್ಮ ರೂಪ ಅದು.
ಹ್ಞೂ
ಅಲ್ಲಿ ಎಷ್ಟು ದಿವಸ ಇರಬೇಕು ಅಂತ ಇರುತ್ತೆ.
ಹ್ಞೂ
ಅದಕ್ಕೇ ಆವಾಗ ಶ್ರಾದ್ದ ಇಲ್ಲಿ ಮಾಡಬೇಕಾದ್ರೆ
ಹ್ಞೂ ಹ್ಞೂ
ಮೊದಲು ಹೋದಾಗ ಒಂದು ತಿಂಗಳಿಗೆ ಒಂದು ದಿವಸ ಅವ್ರಿಗೆ, 2 ತಿಂಗಳಿಗೆ ಆ ಥರ 3 ತಿಂಗಳು, ಒಂದು ವರ್ಷಕ್ಕೆ ಆಮೇಲೆ ಒಂದು ದಿವಸ ಆಗುತ್ತೆ ಅವ್ರಿಗೆ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ವರ್ಷಕ್ಕೊಂದ್ಸಲಿ ಇದನ್ನು ಮಾಡೋದು ಶ್ರಾದ್ದ, ಅದು ಇದು ಎಡೆ ಕೊಡೋದು, ಎಡೆ ಇಡೋದು.
ಅಂದರೆ ಎಡೆ ಇಡ್ತಾರೆ ವರ್ಷಕ್ಕೆ ಒಂದ್ಸರಿ.
ಹಾಂ, ಅದು ಆವಾಗ. ಹಾಂ, ಅದು ಈ ಪಿತೃಪಕ್ಷ ಬರುತ್ತೆ ನೋಡಿ, ಪಕ್ಷದಲ್ಲಿ ಮಾಡ್ತಾರೆ ಅದನ್ನು.
ನಾಗರ ಪಂಚಮಿನೋ ಇಲ್ಲ ಮತ್ತೇನೋ ಒಂದು ಬಂದಾಗ ಆ ಗ್ಯಾಪ್ ಆ ಪಿತೃಪಕ್ಷದಲ್ಲಿ ಮಾಡ್ತಾರೆ. ಹಾಂ.
ಹಾಂ, ಅದಕ್ಕೆ ಹಾಗೆ ಹಾಗೆ ಮಾಡೋದು ಪಕ್ಷದಲ್ಲಿ. ಹಾಂ, ಸರಿ, ಅಲ್ಲಿ ಆ ಇದ್ರ ಕಣಗಳಲ್ಲಿರ್ತಾರೆ.
ಹ್ಞೂ ಹ್ಞೂ
ಇವರು ಹೋದವರು ಅದು ಅದು ಪಿತೃಲೋಕ ಅಂತಲೇ ಹೆಸರು. ಮಣ್ಣಂತಂದರೆ ಅದನ್ನು ಅದರಲ್ಲಿರೋ ಪಿತೃಗಳನ್ನು ಇದನ್ನು ತಂದಿರ್ತಾರೆ.
ಹ್ಞೂ
ಅದು ತುಂಬ ಕೆಟ್ಟದದು.
ಹ್ಞೂ ಹ್ಞೂ ಅದು ನೆಗೆಟಿವ್ ಎಫೆಕ್ಟ್ ಆಗುತ್ತೆ.
ಅವು ಬರುತ್ತೆ. ಯಾಕೆಂದರೆ
ಹಾಂ, ಆತ್ಮ ಇರುತ್ತೆ ಅಲ್ಲಿ.
ಅಲ್ಲಿ ಏನಾದರೂ ಅದರಲ್ಲಿ ಇದ್ದಿದ್ದವರು ದೇವತೆಗಳು ಏನು ಮಾಡ್ತಾರೆ ಅಂದರೆ ಅವರು ಆ ಜಾಗಕ್ಕೆ ಹೋಗಿ ಆ ಜಾಗನ ಧ್ವಂಸ ಮಾಡಿಬಿಡ್ತಾರೆ.
ಹಾಂ ಹಾಂ
ಧ್ವಂಸ, ಆ ಮಣ್ಣಿರೋ ಜಾಗ ಧ್ವಂಸ ಮಾಡಿ ಅದನ್ನು ತೊಗೊಂಡು ಹೊರಟೋಗ್ತಾರೆ.
ಆ ಮಣ್ಣಿರೋ ಜಾಗದನ. ಓ, ವಾಪಸ್ ಮತ್ತೆ.
ಅದು ತೊಗೊಂಡು ಹೋಗ್ತಾರೆ ಅವರು.
ಹಾಂ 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 ಹಾಂ.
ಅದು ಮಾಡಬಾರ್ದು. ಅದು ಅದು ಗೊತ್ತಿಲ್ಲ.
ಓಕೆ ಓಕೆ.
ಅದು ಅವ್ರಿಗೆ ಹೇಳಿದರೆ ಅವ್ರು ನಗ್ತಾರೆ ಅಷ್ಟೇ.
ಹ್ಞೂ.
ಇವಾಗ ನಾವು ಹೇಳಿದರೆ
ಅಲ್ಲ, ಇವಾಗ ಈಗ ನಮ್ಗೆ ಇಲ್ಲಿ ಭೂಮಿನಲ್ಲಾದರೆ ಯಾರೋ ಒಂದು ಅಡ್ಡ ಹಾಕ್ತಾರೆ, ಅಲ್ಲಿ ಯಾರೋ ಒಬ್ರು ಇದ್ದಾರೆ, ಬರ್ತಾರೆ, ಕಾವಲು ಕಾಯ್ತಾರೆ, ಇರ್ತಾರೆ.
ಇರ್ತಾರೆ, ಅವ್ರು ಕಾವು ಕಾವಲಿರ್ತಾರೆ,
ಕಿತ್ಕೊಂಡು ಏನೋ ಬಂದಿದ್ರೆ ಅದು ಕದ್ದು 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 ತಂದಿರ್ತೀವಿ, ಸಿಕ್ಕಾಕೊಂಡ್ರೆ ವಾಪಸ್ ಕಿತ್ಕೊಂಡ್ಬಿಡ್ತಾರೆ.
ತಂದಿರ್ತಾರೆ.
ಬಟ್ ಅಲ್ಲೆಲ್ಲೋ ಹೊರಗಡೆ ನಾವು ಎಲ್ಲೋ ಚಂದ್ರಲೋಕ ಅಂದಾಗ ಭೂಮಿ ಬಿಟ್ಟು ಆಚೆ ಹೋಗಿ.
ಹಾಂ, ಅಲ್ಲ, ನಾವು ರಿಸರ್ಚ್ ಮಾಡ್ತೀವಿ, ಅದನ್ನೆಲ್ಲ ನೋಡ್ತೀವಿ, ನಾವು ಅದನ್ನು ಪರೀಕ್ಷೆ ಮಾಡ್ತೀವಿ ಅನ್ನೋದಕ್ಕೆ ನಿಮ್ಗೆ ಯಾರು ಹೇಳಿದ್ದು ಮಾಡೋದಕ್ಕೆ ಅಂತ ಪ್ರಶ್ನೆ ಬರುತ್ತೋ ಇಲ್ವೋ?
ಹ್ಞೂ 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 ಬರುತ್ತೆ.
ಹಾಂ, ಹಾಂ,
ಬಟ್ ಅಲ್ಲಿ ಯಾರು ಕೇಳೋರೇ ಇಲ್ಲ ನಮ್ಮನ್ನು ಅನ್ನೋ ಥರ ಒಂದು ಬರುತ್ತಲ್ಲ ಸರ್.
ಇವಾಗ ನಾವು ಬೇರೆ ಗ್ರಹದಿಂದ ಬಂದವರಿಗೆ, ಕ್ಷುದ್ರ ಗ್ರಹದಿಂದ ಬಂದವರಿಗೆ ಏಲಿಯನ್ಸ್ ಅಂತ ನಾವು ಹೇಳ್ತೀವಿ.
ಹ್ಞೂ.
ನಾವು ಬೇರೆ ಇದಕ್ಕೆ ಹೋದರೆ ನಾವು ಏಲಿಯನ್ಸ್ ಆಗಲ್ವಾ ಆವಾಗ?
<laughs> ಅಲ್ಲಿಂದು ಪರಿಸರ ವಾತಾವರಣ ಅಲ್ಲಿಂದು ಇನ್ನು ಯಾವ ಥರ ಇದೆ ನಮ್ಗೆ ಇನ್ನೂ ಸರಿಯಾಗಿ ಅರ್ಥ ಮಾಡ್ಕೊಳಕ್ಕಾಗ್ತಾ ಇಲ್ಲ.
ಹೌದು ಅಲ್ವಾ? ಹಾಂ ಹಾಂ ಹಾಂ, ಆ ಥರ. ಹಾಂ,
ಬಟ್ ಅದು ಕಣ್ಣಿಗೆ ಕಾಣಿಸ್ತಾ ಇಲ್ಲ ನಮಗೆ.
ಅಲ್ಲ, ನಮ್ಮ ಇಷ್ಟ ಬಂದಾಗ ಹೋಗ್ಬಿಡ್ಬೋದಾ, ಎನ್ಕ್ರೋಚ್ ಮಾಡ್ಬೋದಾ? ಹಾಂ,
ಹ್ಞೂ ಹ್ಞೂ.
ಬೆಂಗಳೂರಲ್ಲಿ ಸೈಟ್ಗಳು ಹಾಗೆ ಆಗುತ್ತೆ ಎಷ್ಟೋ ಸರಿ.
<laughs> ಅಲ್ಲ ಸರ್, ಈಗ ಈ ಇವರು ಒಬ್ಬರು ಟೆಸ್ಲಾ ಅಂತೇಳಿ ಒಂದು ಕಂಪ್ನಿಯವರು ಮಾಡ್ತಾ ಇದ್ದಾರೆ.
ಹಾಂ,
ಅವರೀಗ ಚಂದ್ರಲೋಕಕ್ಕೆ ಒಂದು ಟ್ರಾವೆಲೇ ಮಾಡೋ ಥರದ್ದು ಒಂದು ಏನೋ ದೊಡ್ಡ ಯೋಜನೆ ಮಾಡ್ತಾ ಇದ್ದಾರೆ.
ಮಾಡ್ತಾರೆ.
ಸೊ ಅವರು ಸುಮಾರು ಬಿಲಿಯನ್ ಗಟ್ಟಲೆ ಅಮೌಂಟು ಖರ್ಚು ಮಾಡಿ ಮಾಡ್ತಾ ಇದ್ದಾರೆ.
ಹೌದು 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 ಹೌದು
ಅವರು ಅಂದರೆ ಅದೆಲ್ಲ ಪ್ರಾಜೆಕ್ಟು ಗೌರ್ಮೆಂಟಿಂದನೇ ಸಕ್ಸಸ್ ಇದಾಗಿರೋದು, ಅಪ್ರೂವಲ್ ಆಗಿ ಮಾಡ್ತಾ ಇರೋದು.
ಹೌದು ಹೌದು.
ಬಟ್ ಅವೆಲ್ಲನೂ ಮುಂದೆ ಏನು ಅವೆಲ್ಲ ತೊಂದರೆ ಆಗುತ್ತಾ ಯಾವ ಥರ ಸರ್?
ಅಲ್ಲಿ ಹೋಗಿ ಏನು ಮಾಡ್ತಾರೆ ಇವರು ಅಲ್ಲಿ? ಯಾಕೆಂದರೆ ನೋಡಿ, ಇಲ್ಲಿ ಗಾಳಿ ಬೇಕು, ಇದು ಬೇಕು, ಕತ್ತೆ.
ಹ್ಞೂ
ಹಾಂ, ಬರೀ ಸೂರ್ಯನ ಬೆಳಕು ಬಿದ್ದಾಗ ಮಾತ್ರ ಅಲ್ಲಿ ಕಾಣುತ್ತೆ.
ಹ್ಞೂ ಹ್ಞೂ
ಹಾಂ, ಎಲ್ಲ ಕೃತಕವಾಗಿ ಮಾಡ್ಕೋಬೇಕಲ್ಲಿ.
ಹ್ಞೂ ಹ್ಞೂ
ಹಾಂ, ಅದಕ್ಕೇನೆ ಅಲ್ಲಿ ಪಿತೃಗಳಿಗೆ ಅದು ಆ ಜಾಗ ಮಾಡಿರೋದು ಅವರು. ಅವರಿಗೆ ಈ ಬೆಳಕು ಅದೆಲ್ಲ ಏನು ಬೇಕಿಲ್ಲ ಅವ್ರಿಗೆ.
ಹ್ಞೂ.
ಅವರು ಸೂಕ್ಷ್ಮ ರೂಪದಲ್ಲಿ ಇರ್ತಾರೆ ಅವರು.
<laughs> ಮತ್ತು ಅವ್ರು ರಿಟರ್ನ್ ಹಾಕಿ ಬರ್ತಾರಾ ಭೂಮಿಗೆ?
ತಿರುಗಿ ಅವರು ಯಮಲೋಕಕ್ಕೆ ಹೋದ ಮೇಲೆ
ಹಾಂ ಹಾಂ.
ಅವರಿಗೆ ಕರ್ಮಗಳೆಲ್ಲ ಮುಗಿದಿದ್ದರೆ ಮೋಕ್ಷ ಕೊಟ್ಟೋಗ್ತಾರೆ.
ಹ್ಞೂ ಹ್ಞೂ
ಕರ್ಮ ಮುಗಿದೆ ಇನ್ನು ಬಾಕಿ ಇದ್ದರೆ ತಿರುಗಿ ಯಮಧರ್ಮರಾಯ ಹೇಳ್ತಾರೆ ಅವ್ರಿಗೆ, ನೀವು ಹೋಗು ಭೂಲೋಕಕ್ಕೆ ಅಂತ ಕಳಿಸ್ತಾರೆ ಅವರು.
ಹ್ಞೂ. ಹಾಂ ಹಾಂ. ಕರ್ಮಗಳಿದ್ದರೆ
ಇದ್ದರೆ ನೀವು ಹೋಗು, ತಿರುಗಿ ಮುಗಿಸ್ಕೊಂಬ ಅಂತ, ತಿರುಗಿ ದೇಹ ತಗೋ ಅಂತ.
ಮತ್ತೆ ಇನ್ನೊಂದು ಜನ್ಮ ಪಡೆದು ಬರಬೇಕು. ಹಾಂ ಹಾಂ.
ಅಲ್ಲಿ ಯಮಲೋಕದಲ್ಲಿ ಅವರು ಒಂದು 7 ಜನ ತಂದೆ ತಾಯಿನ ತೋರಿಸ್ತಾರೆ ಅವರು ಆಕಾಶದಲ್ಲಿ, 7 ಪೇರ್ಸ್.
ಹ್ಞೂ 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 ಹ್ಞೂ.
ನೋಡು ನೀನು ಯಾರು ಇದಕ್ಕೆ ಹೋಗ್ತೀಯ ಅಂತ ಅವರಲ್ಲಿ 7 ಜನ ತಂದೆ ತಾಯಿ ತೋರಿಸ್ತಿದ್ದೀನಿ ಅಂತ.
ಓಕೆ.
ನಾವೇನು ಮಾಡ್ತೀವಿ ಅದರಲ್ಲಿ ನೋಡ್ತೀವಿ ಅವ್ರನ್ನ.
ಹ್ಞೂ.
ನಮ್ಮ ಪೀಳಿಗೆ ಏನಿರುತ್ತೆ ಹಿಂದೆ ನಮ್ಮ ತಾತ ಮುತ್ತಾತ ಅವ್ರದ್ದು ಜ್ಞಾಪಕ ಇರುತ್ತೆ, ಜ್ಞಾಪಕ ಬರುತ್ತೆ ಅಲ್ಲಿ.
ಅಲ್ಲಿ ಹೋದ್ಮೇಲೆ.
ಅವರಲ್ಲಿ ಅವರು ಇದ್ದರೆ ನಾವು ಈ ಗ್ರೂಪಿಗೆ ಬರ್ತೀವಿ ಅಂತಾರೆ.
ಹ್ಞೂ ಹ್ಞೂ.
ಆವಾಗ ಏನಾಗುತ್ತೆ ಅಂದರೆ ನಮ್ಮ ಹಿಂದೆ ನಮ್ಮ ಮುತ್ತಾತ ತಾತ ಇದ್ರಲ್ಲ, ಆ ಇದಕ್ಕೆ ಅದು ಗೊತ್ತಾಗುತ್ತೆ ನಮಗೆ.
ಹೌದು. ಹಾಂ ಹಾಂ.
ಆದ್ದರಿಂದ ನಮಗೆ ಆವಾಗ ಆ ಫ್ಯಾಮ್ಲಿ ಇದು ಲಿಂಕ್ ಬರುತ್ತೆ ತಿರುಗಿ.
ಓಕೆ.
ಹಾಂ, ಬರುತ್ತೆ.
ಇದು ಜೆನೆಟಿಕ್ ಮೆಮೊರಿ ಥರ ಇದು ನಮ್ಮ ಪೂರ್ವಜನ್ಮನೂ ಬರುತ್ತೆ.
ಬಂದುಬಿಟ್ಟು ಆವಾಗ ನಾವು ಅಲ್ಲಿಗೆ ಹಾಂ ಸರಿ ಹೋಗು ಅಂತ ಕಳಿಸ್ತಾರೆ.
ಹಾಂ, ಅಂದರೆ ನಾವೇ ಸೆಲೆಕ್ಟ್ ಮಾಡಿ ಬರೋದು.
ಹೌದು, ನಾವೇ ಸೆಲೆಕ್ಟ್ ಮಾಡೋದು. ಅದಕ್ಕೇ ನಾವು ಆವಾಗ ಕಂಪ್ಲೇಂಟ್ ಮಾಡೋ ಹಾಗಿಲ್ಲ. ತಂದೆ ತಾಯಿಗಳು ನಾವು ಮಾಡಿರೋದು, ಸೆಲೆಕ್ಟ್ ಮಾಡಿರೋದು ಅದೇ.
ಹೌದಾ? ಓಕೆ.
ಯಾಕೆಂದರೆ
ಇಲ್ಲಿ ಬಂದು ನಾವು ನಮ್ಮನ್ನು ಬರೀ ಎತ್ತಿಬಿಟ್ರು, ಎತ್ತಿ ಸಾಕಿಬಿಟ್ರು ಅಂತ ಅಂದ್ಕೂಡಲೇ ಇವರು ನಮ್ಮನ್ನು ಎತ್ತಿರೋದು ಅನ್ನೋ ಥರ ಇಲ್ಲ, ನಾವು ಇಷ್ಟಪಟ್ಟು ಬಂದಿರೋದು.
ನಮ್ಮ ಹಿಂದಿನ ಜನ್ಮ ಇರುತ್ತೆ, ನಮ್ಗೆ ಜ್ಞಾಪಕ ಇರುತ್ತಲ್ಲ, ತಂದೆ ತಾಯಿ ತಾತ ಮುತ್ತಾತ ಅವ್ರದ್ದೆಲ್ಲ ನಾವು ಒಂದು ಆ ಹಿಂದಿನ ನೆನಪಿರುತ್ತೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಆ ನೆನಪು ಕೊಡ್ತಾನೆ ಅಲ್ಲಿ ಯಮಧರ್ಮರಾಯ.
ಹ್ಞೂ ಹ್ಞೂ
ಕೊಟ್ಟಾಗ ನಾವೇನು ಮಾಡ್ತೀವಿ ಅಂದರೆ ನಮ್ಮ ಪೀಳಿಗೆ ನಮ್ಮ ವಂಶ ಯಾವುದಿದೆಯೋ ಅದನ್ನೇ ಚೂಸ್ ಮಾಡ್ತೀವಿ.
ಹ್ಞೂ
ಚೂಸ್ ಮಾಡಿ ನಾವು ಅಲ್ಲಿಗೆ ಬರ್ತೀವಿ. ಅದಕ್ಕೇ ಯಾವಾಗಲಾದ್ರೂ ಹುಟ್ಟಿದರೆ ಆ ಮಕ್ಕಳು ಹುಟ್ಟುತ್ತಾ ಇದ್ದರೆ, ಏ ಎಲ್ಲ ನಮ್ಮ ತಾತನ ಥರನೇ ಇದ್ದಾನೆ ಅಂತ ಹೇಳ್ತಾರೆ ಅಲ್ಲ?
ಹ್ಞೂ ಹ್ಞೂ ಹೌದು, ಬರುತ್ತೆ ಈ ಮಾತುಗಳು ಬರ್ತವೆ.
ಹಾಂ ಹಾಂ ಹ್ಞೂ, ಇದು ಬರುತ್ತೆ ನೋಡಿ, ಏ ಎಲ್ಲ ಅವನ ಥರ ಇದೆ, ಅವನೇ ಬಂದಿದ್ದಾನೆ ವಾಪಸ್ಸು ಅಂತ ಹೇಳ್ತಾರೆ.
ಹ್ಞೂ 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 ಹೌದು.
ಹಾಂ, ಹಾಗೆ ಆ ಥರ ಆಗತ್ತೆ ಅದು.
ಹ್ಞೂ. ಅದಾದಮೇಲೆ ಸರ್, ಇವಾಗ ಈ ಪ್ರಶ್ನೆಗೆ ಈಗಿಂದು ಆಡಳಿತ ನಮ್ಮ ಭೂಮಿನಲ್ಲಿ ದುಡ್ಡಿನ ಮೇಲೆ ಜೀವನ ನಡೀತಾ ಇರೋದು. ನಾವು ಅಲ್ಲಿದ್ದಾಗ ಅಂದರೆ ಇವಾಗ ನೀವು ಹೇಳ್ದಂಗೆ ಯಮಲೋಕ, ಈಗ ಚಂದ್ರ ಲೋಕದಲ್ಲಿ ಪಿತೃ ಇವುಗಳಲ್ಲಿ ಮತ್ತು ರೀಬರ್ತ್ ಆಗೋಕ್ಕೆ ನಾವು ಸೆಲೆಕ್ಟ್ ಮಾಡೋ ಟೈಮ್ನಲ್ಲಿ ನಮ್ಮ ಇದರಲ್ಲಿ ಅವೆಲ್ಲ ನೆನಪಿರುತ್ತೆ. ನಾವು ಅಲ್ಲಿ ಹೋಗ್ಬೇಕಾದ್ರೆ ಅದು ಸ್ವಲ್ಪ ದುಡ್ಡಿರೋ ವ್ಯಕ್ತಿಗಳು ಇದರಲ್ಲಿ ಹೋಗ್ಬೇಕು, ಹೊಟ್ಟೆಗೆ ಹೋಗ್ಬೇಕು ನಾವು, ಇಲ್ಲ ತುಂಬ ಶ್ರೀಮಂತರಿರೋ ಮಕ್ಕಳಾಗಿ ಹುಟ್ಟಬೇಕು, ಇವೆಲ್ಲ ಏನಾದರೂ ನೆನಪಿರುತ್ತಾ? ಅಲ್ಲಿದ್ದರೆ ಆ ಥರದ್ದು ವ್ಯಕ್ತಿಗಳನ್ನೇ ಸೆಲೆಕ್ಟ್ ಮಾಡ್ಬೋದಲ್ಲ.
ಎಲ್ಲಿ ಅಂದರೆ ನಾವು ಇಲ್ಲಿ
ಆ 7 ಜನ ತೋರಿಸ್ತಾರೆ ಅಂತ ಹೇಳಿದ್ರಲ್ಲ, ಹಾಂ ಹಾಂ, ಅಲ್ಲಿ ಆ 7 ಜನದಲ್ಲಿ ಯಾರು ಶ್ರೀಮಂತರು ಅವ್ರ ಹೊಟ್ಟೆಗೆ ಹೋಗಿ ನಾವು ಜನ್ಮ ಪಡೆದ್ರೆ ನಾವು ಶ್ರೀಮಂತರು ಇದ್ಬಿಡ್ತೀವಲ್ಲ.
ಭೂಮಿಗೆ ವಾಪಸ್ ಬರೋದಕ್ಕೆ ಅಂತಾನೆ. ಹ್ಞೂ ಹಾಂ, ತಗೊಳ್ಳಲ್ಲ. ಶ್ರೀಮಂತರು ಇದೆಲ್ಲ ಅಲ್ಲಿ ಗೊತ್ತಾಯ್ತಲ್ಲ.
ಹಾಂ ಹಾಂ
ಅಲ್ಲೇನು ಅಂದರೆ ನಿಮ್ಮ
ಹ್ಞೂ ಹಾಂ ಹಾಂ ಹಾಂ
ವಂಶಕ್ಕೆ ಸೇರಿದವರು, ನಿಮಗೆ ಹಿಂದಿನ ಸಂಬಂಧ ಏನಿರುತ್ತೆ ಅದರ ಅದನ್ನು ಅವ್ರನ್ನೇ ಸೆಲೆಕ್ಟ್ ಮಾಡೋದು, ಬೇರೆಯವ್ರು ಮಾಡಲ್ಲ
ಹ್ಞೂ ಅದರ ಮೇಲೆ ಡಿಸೈಡು. ಹ್ಞೂ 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 ಅವರು ಅಲ್ಲಿ 7 ಆಪ್ಷನ್ ಅಂದರೆ ಅವು ಎಲ್ಲನೂ ನಮ್ಮ ವಂಶದ್ದೇ ಇರ್ತದೆ.
ಅಲ್ವಾ?
ಹಾಂ ಹ್ಞೂ ಹ್ಞೂ
ಇವಾಗ ನೀವು ಮನೆಗೆ ಹೋಗಬೇಕು ಅಂದರೆ ನಿಮ್ಮ ಮನೆ ಯಾವುದು ನಿಮ್ಗೆ ಗೊತ್ತಿರುತ್ತೆ.
ಹೌದು.
ಅಲ್ಲಿ 20 ಮನೆ ಇದ್ದರೂ ನಿಮ್ಮ ಮನೆಗೆ ಹೋಗ್ತೀರಾ ನೀವು, ಬೇರೆ ಪಕ್ಕದ ಮನೆಯವ್ರಿಗೆ ಹೋಗಲ್ಲ.
ಹ್ಞೂ ಹ್ಞೂ ಕರೆಕ್ಟು. ಚೆನ್ನಾಗೈತೆ, ಯಾರೋ ದೊಡ್ಡದಾಗಿ ಕಟ್ಟೋರು ಮನೆ ಅಂತ ಅಲ್ಲಿ ಹೋಗಲ್ಲ, ಚಿಕ್ಕದಾಗಿದ್ರೆ ಅದು ನಮ್ಮದಪ್ಪ ಚಿಕ್ಕ ಮನೆ ಅಂತ ಅಲ್ಲೇ ಹೋಗ್ತೀವಿ.
ಹಾಂ ರೋ ಅಲ್ವಾ?
ಹೌದು, ಕರೆಕ್ಟ್.
ಹಾಂ, ಹೌದು ಅಲ್ವಾ? ಹಾಗೆ ಆ ಥರ ಅದು
ಹಾಂ, ತುಂಬ ಚೆನ್ನಾಗಿ ಹೇಳಿದ್ರಿ ನೀವು.
ಅದು ಹಾಗೆ ಅದು ಹಾಗೆ
ಹೌದು. ಸೊ ಇದು ಚಂದ್ರಲೋಕದಲ್ಲಿ ಬಂದು ಅಲ್ಲಿ ಕೂಡ ನಮ್ಮ ಪಿತೃಗಳಿದ್ದಾರೆ ಅಂತ ಆಯ್ತು ಮತ್ತೆ.
ಪಿತೃಗಳು ಇರ್ತಾರೆ. ಅದು ಪಿತೃಗಳ ಸ್ಥಾನ ಅದು.
ಹಾಂ
ಅವ್ರು ಏನು ಮಾಡ್ತಾರೆ ಅಂದರೆ ಅಲ್ಲಿ ಇಷ್ಟು ವರ್ಷ ಇರಬೇಕು ಅಂತ ಇರುತ್ತೆ.
ಹಾಂ
ಪಿತೃಸ್ಥಾನ ಆದಮೇಲೆ ಅವ್ರು ಮುಂದಿನ ಲೋಕಕ್ಕೆ ಹೊರಟೋಗ್ತಾರೆ, ಅವ್ರು ಯಮಲೋಕಕ್ಕೆ ಹೊರಟೋಗ್ತಾರೆ.
ಹ್ಞೂ ಹ್ಞೂ
ಅಥವಾ ಅವ್ರಿಗೆ ಮೋಕ್ಷ ಆಗಿದ್ದರೆ ಅವ್ರಿಗೆ ಇಲ್ಲೆಲ್ಲೂ ಇರಲ್ಲ, ನೇರ ಅವ್ರೇನು ಮಾಡ್ತಾರೆ ಯಮಲೋಕಕ್ಕೆ ಹೊರಟೋಗ್ಬಿಟ್ಟು ಅಲ್ಲಿ ಒಂದು ಚಿಜ್ಜಡ ಗ್ರಂಥಿ ಅಂತ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಮೊದಲು ನಾವು ಅದಕ್ಕೆ ಹಿಂದೆ ಅಲ್ಲಿಂದ ತಂದಿರ್ತೀವಿ ಯಮಲೋಕದಿಂದ ಈ ಭೂಮಿಗೆ ಬರೋದಕ್ಕೆ.
ಹ್ಞೂ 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 ಹ್ಞೂ
ಅದೊಂದು ಬಾಲದ ಥರ, ಅದನ್ನು ವಾಪಸ್ ಕೊಡಬೇಕಲ್ಲಿ
ಹೌದಾ? ಎಲ್ಲಿ, ಯಮಲೋಕದಲ್ಲ?
ಯಮಲೋಕಕ್ಕೆ ಕೊಡಬೇಕಲ್ಲಿ.
Okay okay.
ಯಾಕೆಂದರೆ ನಮಗೆ ಇಲ್ಲಿಗೆ ಬರೋದಕ್ಕೆ ಯಮಧರ್ಮರಾಯನೇ ಕೊಡೋದದು.
ಅಂದರೆ ನಾವೆಲ್ಲ ಸೂತ್ರಧಾರಿಗಳು ಅನ್ನೋ ಥರ ಆಯ್ತು ಇಲ್ಲಿ.
ಹೌದು, ಭೂಮಿಗೆ ಈ ಭೂಮಿಗೆ ಬರಬೇಕಾದ್ರೆ ಅದನ್ನು ತೊಗೊಂಡ್ರೇ ನಮಗಿಲ್ಲಿ ಬರೋಕ್ಕಾಗೋದು.
ಏನೋ ಒಂದು ನಮಗೆ ಕನೆಕ್ಷನ್ ಐತೆ. ಹಾಂ, ಓಕೆ, ಇದು ಹೊಸ ವಿಚಾರ.
ಅದು ತೊಗೊಂಡ್ರೇ ಮಳೆ ಮೂಲಕ ನಾವು ಬೀಳ್ತೀವಿ ಇಲ್ಲಿಗೆ.
ಮಳೆ ಮೂಲಕನಾ?
ಹಾಂ, ಹೌದು ಹೌದು, ಹನಿ ರೂಪದಲ್ಲಿ ನಾವು ಬೀಳ್ತೀವಿ.
ನೀರಲ್ಲಿ ಹನಿ ರೂಪದಲ್ಲಿ ಬರೋದು ನಾವು. ಹಾಂ, ತುಂಬ ವಿಚಾರ ಐತೆ ಇದು, ನಮ್ಮ ಊಹೆಗೂ ಇಲ್ಲ ನೀವು ಹೇಳ್ತಾರೋ ವಿಚಾರ. ತುಂಬ ಹೊಸ ವಿಚಾರ ಇದು. ಹಾಂ.
ಅದಕ್ಕೇ ಆ ಬಿದ್ದಾಗ ಅದರಲ್ಲಿ ಆ ಹನಿ ಬೀಳುತ್ತೆ ನೋಡಿ,
ಹ್ಞೂ ಹ್ಞೂ ಹಾಂ.
ಅದರಲ್ಲಿ ಆ ಹನಿ ಬಿದ್ದಾಗ ಅದರಲ್ಲಿ ಸೇರಿಕೊಳ್ತಾರೆ ಆ ಇದು ಒಬ್ಬೊಬ್ಬರು ಆ ಜೀವಿಗಳು.
ಹ್ಞೂ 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 ಹ್ಞೂ
ಜೀವಿಗಳು ಬಂದು ಇಲ್ಲಿಗೆ ಬರ್ತಾರೆ. ಬಂದುಬಿಟ್ಟು ಅದು ಎಲ್ಲಿ ಸೇರಬೇಕು, ಅವರು ಎಲ್ಲಿರಬೇಕು ಅನ್ನೋದು ಇರುತ್ತೆ, ಒಂದು ನಿಯಮ ಇದು ಇರುತ್ತೆ ಅದು.
ಹ್ಞೂ.
ಅಲ್ಲಿಗೆ ಹೋಗಿ ಇರ್ತಾರೆ ಅವರು. ಆ ಮನುಷ್ಯನ ಇದಕ್ಕೆ ಹೋಗ್ತಾರೆ, ದೇಹಕ್ಕೆ ಹೋಗ್ತಾರೆ.
ಆ ರೀತಿಯಲ್ಲಿ ಅದು ಅಂದರೆ ಅದು ಮೈ ಮೇಲೆ ಹನಿ ಬಿದ್ದು ಆ ಹನಿ ಮುಖಾಂತರ ದೇಹಕ್ಕೆ ಸೇರೋದಾ?
ಅಲ್ಲ, ಅದೇನಾಗುತ್ತೆ ಅಂದರೆ ಹನಿ ಬೀಳುತ್ತೆ ಭೂಮಿಗೆ.
ಭೂಮಿಗೆ. ಹ್ಞೂ
ಭೂಮಿ ಭತ್ತ, ರಾಗಿ, ಗೋಧಿ
ಹ್ಞೂ. ಹಾಂ, ಆಹಾರ ಆಗುತ್ತೆ.
ಅದನ್ನು ಆಹಾರದ ಮೂಲಕ ತಗೋತಾನೆ, ಅದು ಅಲ್ಲೇ ಇರುತ್ತೆ.
ಹ್ಞೂ. ಆಹಾರದ ಮುಖಾಂತರ ಮೈ ಸೇರುತ್ತೆ.
ಮೈಗೆ ಹೋಗಿ ಇವಾಗ ಹೇಗೆ ಅಂದರೆ ಸ್ತ್ರೀ ಪುರುಷರಿಗೆ
ಹ್ಞೂ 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 ಹ್ಞೂ.
ಇವಾಗ ಆ ಜೀವ ಬಂದಿದ್ದು ಏನಾಗುತ್ತೆ ಅಂದರೆ ಈ ಅಕ್ಕಿಯನ್ನು ಏನಿರ್ತಾರೆ ಅದ್ರ ಮೂಲಕ
ಹೌದು ಹೌದು ಹೌದು.
ಈಗ ಅದು ಅವನ ಪೀಳಿಗೆ ಏನಿರುತ್ತೆ ಅದು ಅದಕ್ಕೆ ಗೊತ್ತಿರುತ್ತದು.
ಹ್ಞೂ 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 ಹ್ಞೂ
ಅವನು ತಿಂತಾನೆ ಆ ಇದನ್ನು, ಆ ಆಹಾರನ. ಆಹಾರನ ತಿಂದಾಗ ಆ ಆಹಾರದಲ್ಲಿ ಇದಿರುತ್ತೆ ಈ ಜೀವ.
ಹ್ಞೂ
ಇದು ಹೋಗಿ ಏನಾಗುತ್ತೆ ಅಂದರೆ ಹೋಗಿ ಬೀಜವಾಗಿ ಅಲ್ಲಿ ಕೂತ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ.
ಯಾರಿಗೆ? ಗಂಡಸಿಗೇನೆ ಆಗೋದದು, ಹೆಂಗಸ್ಗಾಗಲ್ಲ.
ಓಕೆ. ಹಾಂ ಹಾಂ ಹಾಂ. ಈ ರೀತಿಯಲ್ಲಿ
ಹೆಂಗಸಿಗೆ ಗರ್ಭ ಇದು ಅದಕ್ಕೆ ಕೊಡೋದು, ಅದು ಅಲ್ಲಿ ಬೆಳೆಯೋದದು ಇಲ್ಲೇ ಇಲ್ಲಿ ಅಂಡಾಣು ಇಲ್ಲಿ ಇರುತ್ತೆ.
ಅಂಡಾಣು, ವೀರ್ಯಾಣು, ಅಂಡಾಣು. ಹ್ಞೂ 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 ಹ್ಞೂ
ಇವಾಗ ಸಕಾಲದಲ್ಲಿ ಹೋಗಿ ಯಾವಾಗ ಸೇರಿಕೊಂಡು ಅಲ್ಲೇ ಆವಾಗ ಅದು ಬೆಳೆಯುತ್ತೆ ಅಲ್ಲಿ.
ಹ್ಞೂ.
ಎಷ್ಟಿದೆ, ಒಂದ ಎರಡ ಅದು
ಎಷ್ಟು ವಿಚಾರ ಇದೆ ನೋಡಿ, ಸೂಕ್ಷ್ಮ, ಅದು ಕಣ್ಣಿಗೆ ಕಾಣಲ್ಲ, ಎಷ್ಟು ನಡೀತಾ ಇದೆ ಘಟನೆ.
ಇದೆಲ್ಲ ಬೇಕಾದ್ರೆ ಆಟೋಮೆಟಿಕ್ ನಡೀತಾ ಇರುತ್ತೆ ಇದು.
ಮಳೆ ಬಂದರೆ ಎಲ್ಲರಿಗೂ ಖುಷಿನೇ, ಬಟ್ ಮಳೆಯಲ್ಲಿ ಎಷ್ಟೆಲ್ಲ ಬದಲಾಗ್ತಾ ಇದೆ ಪರಿಸರ, ಪ್ರಪಂಚ, ತುಂಬ ಚೆನ್ನಾಗಿದೆ.
ಯಾರಿಗೂ ಗೊತ್ತಿಲ್ಲ ಇದು, ಯಾರಿಗೂ ಗೊತ್ತಾಗಲ್ಲ ಇದು. ಇದು ನಡೀತಾ ಇರುತ್ತೆ ಇದು.
ಹ್ಞೂ ಹ್ಞೂ
ಅದಕ್ಕೇ ಅವ್ರಿಗೆ ಯಾರು ಎಲ್ಲಿಗೆ ಹೋಗಬೇಕು ಅಂತ ಅಲ್ಲಿಗೇ ಹೋಗೋದು, ಅದೇನು ತಪ್ಪೋದಿಲ್ಲ ಅಲ್ಲಿ.
ಹ್ಞೂ.
ಅದೆಲ್ಲ ಎಲ್ಲ ರೆಡಿ ಮಾಡಿಬಿಟ್ಟಿರ್ತಾರೆ ಅದಕ್ಕೆಲ್ಲ.
<laughs> ಅಂದರೆ ಟ್ರ್ಯಾಕ್ ರೆಡಿ ಇರುತ್ತೆ, ಆ ಟ್ರ್ಯಾಕಲ್ಲಿ ನಾವು ಓಡ್ತಾ ಇರ್ಬೇಕಷ್ಟೆ.
ಒಂಚೂರು ಹೋಗೇ ಹೋಗ್ತಾರೆ ಅದರಲ್ಲಿ. ಹಾಗೆ ಆ ನೀರು ಬಿದ್ದು ಇದಾಗಿ ಹೋಗಿ ಸಕಾಲದಲ್ಲಿ ಹೋಗಿ ತಿರುಗಿ ಆವಾಗ ಆ ಗರ್ಭ ಕೂತ್ಕೊಳ್ಳುತ್ತೆ, ಇಲ್ಲವರು ಕೂತ್ಕೊಳ್ಳಲ್ಲ.
ಹ್ಞೂ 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 ಹ್ಞೂ. ಈ ಥರ ತುಂಬ ವಿಚಾರ ಐತೆ.
ಹಾಗೆ ಆಮೇಲೆ ಅಲ್ಲಿ ಬೆಳೆಯುತ್ತೆ ಅಲ್ಲಿ.
ಹ್ಞೂ
ಬೆಳಿಬೇಕಾದ್ರೆ ಇವಾಗ ಅದರಲ್ಲಿ ವಿಧಿಗಳಿರುತ್ತೆ.
ಹ್ಞೂ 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 ಹ್ಞೂ.
ಈ 9 ತಿಂಗಳು ಅದು ಈ ಮನೆ ಕಟ್ಟೋದಕ್ಕೆ ಇಷ್ಟು ದಿವಸ ಬೇಕು ಅಂತ ಹೇಳ್ತಾರಲ್ಲ ಹಾಗೆ.
ಹೌದು ಹೌದು.
ಆಗ ಜೀವಿ ಬಂದಿದ್ದು ಹೊರಗಡೆ ಇರುತ್ತೆ.
ಹ್ಞೂ ಹ್ಞೂ
ಅದು ಇವಾಗ ಗರ್ಭ ಎಲ್ಲಿ ಕೂತಿರುತ್ತೆ, ಗರ್ಭ ಅಂದರೆ ಮನೆ ಕಟ್ಟೋದು, ದೇಹ ರಚನೆ.
ಹ್ಞೂ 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 ದೇಹ, ಹೌದು.
ಆದರೆ ಜೀವ ಏನಿರುತ್ತೆ ಒಳಗಡೆ ಇರಲ್ಲ,
ಹ್ಞೂ ಆವಾಗ ಆಚೆ ಇರುತ್ತೆ.
ಹೊರಗಡೆನೇ ಇರುತ್ತೆ ಅದು ಪೂರ್ತಿ.
ಹಾಂ ಹಾಂ, ದೇಹದಲ್ಲೇ ಇರುತ್ತೆ, ದೇಹದಲ್ಲೇ ಇರುತ್ತೆ.
ದೇಹದ ಹೊರಗಡೆ
ದೇಹ ಅಂದರೆ ಆ ಗರ್ಭ ಬಿಟ್ಟು ಆಚೆ ಇರುತ್ತೆ.
ಆಚೆ ಇರುತ್ತೆ, ಹೊರಗಡೆನೇ ಇರುತ್ತೆ ಅದು.
ಹಾಂ ಹಾಂ, ಸರಿ.
ಅಲ್ಲಿ ಈ ಅದು ಬೆಳೀತಾ ಇರಬೇಕಾದ್ರೆ ಅದು ನೋಡ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇ ಅವ್ರು ಏನು ಮಾಡ್ತಾರೆ ಅಂತ ಇಲ್ಲಿ ಭೂಮಿನಲ್ಲಿ ಕೆಲವು ಈ ಇದನ್ನು ವಿಧಿಗಳನ್ನ ಮಾಡ್ತಾರೆ.
ಹ್ಞೂ ಹ್ಞೂ
ಏನು ವಿಧಿಗಳು ಮಾಡ್ತಾರೆ ಅಂದರೆ ಕೆಲವು ಶಾಸ್ತ್ರಗಳಿರುತ್ತೆ.
ಹ್ಞೂ ಹ್ಞೂ
3ನೇ ತಿಂಗಳಲ್ಲಿ ಪುಂಸವನ ಅಂತ ಮಾಡ್ತಾರೆ.
3 ತಿಂಗಳಲ್ಲಿ ಗರ್ಭಿಣಿಗೆ.
ಅದು ಹಾಂ, ಭಾಳ ಜನ ಗೊತ್ತಿರಲ್ಲ ಅದು.
ಹಾಂ. ಹ್ಞೂ ಹ್ಞೂ ಹ್ಞೂ
ತಂದೆ ತಾಯಿ ಆದವರು ಯಾವ ಗಂಡು ಆಗಬೇಕೋ, ಪುರುಷ ಸಂತಾನ ಆಗಬೇಕೋ, ಸ್ತ್ರೀ ಸಂತಾನ ಆಗಬೇಕೋ ಅನ್ನೋದನ್ನು ಅವರು ಇದು ಮಾಡ್ಬೋದು, ಇಂಡಿಪೆಂಡೆಂಟು.
ಹೌದಾ?
ಹಾಗೆ
ಓಕೆ, ಇದು ಗೊತ್ತಿಲ್ಲ ಯಾರಿಗೂ.
ಇದು ಕಷ್ಟ ಇದು. ಯಾಕೆಂದರೆ ಇದು ತಪಸ್ವಿಗಳು ಇವರೆಲ್ಲ ಹಿಂದೆ ಋಷಿಗಳು, ಅವ್ರಿಗೆ ಯಾರು ಬರಬೇಕೋ ಅವರನ್ನೇ ಕರೀತಿದ್ರು ಅವರು.
ಹಾಂ ಹಾಂ. ಹ್ಞೂ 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 ಹ್ಞೂ
ಆ ಥರ ಶಕ್ತಿ ಇತ್ತು ಅವ್ರಿಗೆ. ಇಂಥ ಹುಡುಗನೇ ಬರಬೇಕು, ಹೀಗೆ ಇರಬೇಕು, ಇಂಥ ಹುಡುಗಿ ಬರಬೇಕು ಅಂತ ಹಾಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಪುಂಸವನ ಅಂತ, ಅದು 3ನೇ ತಿಂಗಳಲ್ಲಿ.
ಹ್ಞೂ ಹ್ಞೂ
ಆಮೇಲೆ 7ನೇ ತಿಂಗಳಲ್ಲಿ ಸೀಮಂತ ಮಾಡ್ತಾರೆ.
ಸೀಮಂತ ಮಾಡ್ತಾರೆ. ಹ್ಞೂ
ಆ ಹುಡುಗಿಗೆ ಆ ಬಳೆ ಇದು ಹಾಕೋದು ಇದನ್ನೆಲ್ಲ.
ಹ್ಞೂ
ಆವಾಗ ಏನು ಮಾಡ್ತಾರೆ ಅಂದರೆ ತಂದೆ ತಾಯಿ ಆದವರು, ಅದೊಂದು ವಿಧಿ ಇದು.
ಹ್ಞೂ ಹ್ಞೂ
ಆವಾಗ ತಂದೆ ತಾಯಿ ಆದವರು ಈ ಬಂದಿರತಕ್ಕಂಥ ಜೀವಿಗೆ ಏನು ಹೇಳ್ತಾರೆ ಅಂದರೆ, ಈ ಮನೆ ಕಟ್ಟಾಗಿದೆ, ನೀನು ಒಳಗಡೆ ಪ್ರವೇಶ ಮಾಡ್ಬೋದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದೇನೇ ಅವತ್ತು ಮಾಡೋದು ಅದು.
ಓಕೆ. 7ನೇ ತಿಂಗಳಲ್ಲಿ.
ಭಾಳ ಜನ ಗೊತ್ತಿಲ್ಲ ಅದು.
ಇದು 7ನೇ ತಿಂಗಳಲ್ಲಿ ಅಲ್ವಾ?
7ನೇ ತಿಂಗಳಲ್ಲಿ
ಹಾಂ ಹಾಂ. ಆವಾಗ ಆತ್ಮ ಹೋಗುತ್ತೆ ಅಲ್ಲಿ ಒಳಗಡೆ.
ಆವಾಗ ಹೋಗುತ್ತೆ, ನೀನು ಬಾ ಬಾ ಅಂತ ಕರೀತಾರೆ, ಇಬ್ಬರು ಕರಿಬೇಕು.
ಹ್ಞೂ. ಓಕೆ. ಹಾಂ.
ಅದಕ್ಕೇ 7ನೇ ತಿಂಗಳಲ್ಲಿ ಕೆಲವು ಸಲ ಹೆರಿಗೆ ಆಗಿಬಿಟ್ರೆ ಇರುತ್ತೆ ಮಕ್ಕಳು
7 ತಿಂಗಳಿಗೆ ಹುಟ್ಟಿದವರು ಥರ ಆಡ್ತಾರೆ, ತುಂಬ ಸ್ಪೀಡಾಗಿರ್ತಾರೆ ಕೆಲವರು.
ಅಂತ ಹೇಳ್ತಾರೆ, ಆಡ್ತಾರೆ ಆಡ್ತಾರೆ ಹೇಳ್ತಾರೆ, ತುಂಬ ಹೇಳ್ತಾರೆ, ತುಂಬ ಅದೇ ಹಾಗೆ ಹಾಗೆ ಅಂತ ಹುಟ್ಟಿರೋರು ಹೇಳ್ತಾರೆ ಅಲ್ವಾ, ಹಾಗೆ.
ಹಾಂ, ಅಂಥವ್ರಿಗೆ ಹೇಳ್ತಾರೆ, ಹುಟ್ಟಿರೋರು ಇದ್ದಾರೆ 7 ತಿಂಗಳಿಗೆ ಹುಟ್ಟಿರೋರು.
ಸೊ ಆವಾಗ ಇವರು ಕರೆದ ಮೇಲೆ ಅದು ಸೀಮಂತ ಕಾಲ ಅಂತ ಹೆಸರು ಅದಕ್ಕೆ.
ಹ್ಞೂ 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 ಹ್ಞೂ
ಇದೆಲ್ಲ ಶಾಸ್ತ್ರಗಳಲ್ಲಿ ಇದೆ ಅದು ಇದೆಲ್ಲ. ಸೊ ಆವಾಗ ಬಂದಮೇಲೆ ಅವರು ಕರೀತಾರೆ, ನಿನ್ನ ಮನೆ ಕಟ್ಟಾಗಿದೆಯಪ್ಪ ಬಾ ಅಂತ ಹೇಳಿ.
ಹ್ಞೂ ಹ್ಞೂ
ಅಲ್ಲಿವರೆಗೂ ತಾಯಿಯ ಗರ್ಭದಿಂದ ಏನು ಅದಕ್ಕೆ ಬರ್ತಾ ಇರುತ್ತೆ, ರಕ್ತ ಚಲನೆ ಆಗಿರುತ್ತೆ, ಅದೇ ಆಹಾರ ಅದು.
ಓಕೆ. ಹ್ಞೂ ಹ್ಞೂ
ಅದರಿಂದ ಅದು ಉಸಿರಾಡ್ತಾ ಇರುತ್ತೆ ಒಳಗಡೆ, ಅದಕ್ಕೆ ಬೇಕಾಗಿರೋದು ಉಸಿರು ಅಂದರೆ
ಹಾಂ. ಹ್ಞೂ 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 ಅಂದರೆ ಇಲ್ಲಿ ಉಸಿರು ಕೂಡ ಗಾಳಿ ಕೂಡ ತಾಯಿ ಉಸಿರಾಡೋದ್ರಲ್ಲೇ ಮಗು ಉಸಿರಾಡ್ತಾ ಇರೋದು ಅದು ರಕ್ತದಲ್ಲೇ.
ರಕ್ತ ಚಲನೆ.
ಹಾಂ ಹಾಂ, ಆಚೆ ಬಂದಾಗಲೇ ಅದು ಸ್ವಂತ ಉಸಿರಾಡೋದು.
ಹೊರಗಡೆ ಬಂದಮೇಲೆ ಉಸಿರು, ಹೊರಗಡೆ ಬಂದಾಗ ಸೂರ್ಯಲೋಕದಿಂದ ಇದು ಬರಬೇಕು, ಪ್ರಾಣಮಯ ಕೋಶ.
ಹ್ಞೂ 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 ಹ್ಞೂ.